ಅಭಿಮನ್ಯುಗೆ ಕಂಪ್ಲೀಟ್ ಆಗಿ ಕರ್ನಾಟಕದಾದ್ಯಂತ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಸದ್ಯಕ್ಕೆ ನೀವಿಲ್ಲಿ ನೋಡ್ತಾ ಇರಬಹುದು, ಅಭಿಮನ್ಯುನ ಕ್ಯಾಂಪ್ ನಲ್ಲಿ ಇನ್ನ 2 ದಿನಗಳು ಕಳೆದ್ರೆ ಸೊ ಒಂದು ಗಜ ಪಯಣಕ್ಕೆ ವೀರನ ಹೊಸಳ್ಳಿಯ ಒಂದು ಭಾಗಕ್ಕೆ ಅಭಿಮನ್ಯು ಕಂಪ್ಲೀಟ್ ಟೀಮ್ ಕೂಡ ಎಂಟ್ರಿ ಆಗುತ್ತೆ. ಅಲ್ಲಿ ಕಂಪ್ಲೀಟ್ ಆಗಿ ಒಂದು ಅದ್ದೂರಿಯಾಗಿರುವಂತಹ ಪೂಜೆ ನಡೆಯುತ್ತೆ. ಅನಂತರ ಮೈಸೂರಿಗೆ ಆಗಮನವಾಗುವುದು. ಇನ್ನ 2 ದಿನಗಳು ಬಾಕಿ ಅಷ್ಟೇನೆ. ಅಭಿಮನ್ಯುನ ನಾವು ಎಲ್ಲರೂ ಕೂಡ ಕಣ್ತುಂಬಿಕೊಳ್ಬಹುದು. ಒಂದು ಪೂಜೆ, Gaja pooje, ಗಜ ಪಯಣದಲ್ಲಿ ಎಲ್ಲರೂ ಕೂಡ ಭಾಗಿಯಾಗ್ಬೋದು. ಸೊ 21ನೇ ತಾರೀಕು ಆಗಸ್ಟ್ ತಿಂಗಳಾದ್ರೆ ಇನ್ 2 ದಿನಗಳಲ್ಲಿ ಗಜ ಪಯಣ ಕೂಡ ಸ್ಟಾರ್ಟ್ ಆಗುತ್ತೆ. ಮಿನಿಸ್ಟರ್ಸ್ಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು ಎಲ್ಲರೂ ಕೂಡ ಬರ್ತಾರೆ. ಅಭಿಮನ್ಯುನ ಸಹ ನೋಡ್ಬೋದು, ಕಂಪ್ಲೀಟ್ ಎಲ್ಲ ಆನೆ ಟೀಮ್ ಕೂಡ ನೋಡ್ಬೋದು. 750 ಕೆಜಿ ಚಿನ್ನದ ಅಂಬಾರಿ ಹೊರುವಂತ ಜವಾಬ್ದಾರಿ, ದೊಡ್ಡ ಜವಾಬ್ದಾರಿ ಅಭಿಮನ್ಯುಗೆ ಸಿಕ್ಕಿದೆ. ಅದನ್ನ ತುಂಬಾ ಚೆನ್ನಾಗಿ ನಿಭಾಯಿಸ್ತಾನೆ ಖಂಡಿತವಾಗಿಯೂ ಕೂಡ. ಒಂದು ದೇವರ ಆಶೀರ್ವಾದ ಅಭಿಮನ್ಯು ಮೇಲೆ ಇರುತ್ತೆ. ಸೊ ಅವರ ಮಾವುತ ವಸಂತನ ಅವರು ಕೂಡ ತುಂಬಾ ಚೆನ್ನಾಗಿ ತಾಲೀಮ್ನಲ್ಲಿ ಭಾಗಿಯಾಗ್ತಾರೆ, ಎಲ್ಲವನ್ನೂ ಕೂಡ ಚೆನ್ನಾಗಿ ಹೇಳ್ಕೊಡ್ತಾರೆ. ಈಗಾಗಲೇ ಹಲವು ವರ್ಷಗಳಿಂದ ದಸರಾ ಕಾರ್ಯಾಚರಣೆ ಎಲ್ಲಾ ಕಡೆ ಕೂಡ ಕೆಲಸ ಮಾಡ್ಕೊಂಡ್ ಬಂದಿದ್ದಾನೆ ಅಭಿಮನ್ಯು. ಸೊ ಈಗಲೂ ಕೂಡ ಇವತ್ತಿಂದ ಕಂಪ್ಲೀಟ್ ಆಗಿ ಈಗ ದಸರಾ ಆನೆಯಾಗಿ ಸ್ವೀಕರಿಸಲಾಗುತ್ತೆ. ಇವತ್ತು ಅದ್ಭುತವಾಗಿರುವಂತಹ ವೀರನ ಹೊಸಳ್ಳಿ ಜಾಗಕ್ಕೆ ಹೊರಡಲಿದ್ದಾನೆ ಅಭಿಮನ್ಯು ಟೀಮ್. ಸೊ ನಾಳೆ 21ನೇ ತಾರೀಕು ಗಜ ಪಯಣಕ್ಕೆ ಒಂದು ಅದ್ದೂರಿಯಾಗಿರುವಂತಹ ಚಾಲನೆ ನೀಡಲಿದ್ದಾರೆ. ದೊಡ್ಡ ದೊಡ್ಡ ಅಧಿಕಾರಿಗಳು, ಫಾರೆಸ್ಟ್ ಅಫಿಷಿಯಲ್ಸ್ ಎಲ್ಲರೂ ಕೂಡ ಬರ್ತಾರೆ. ಅಲ್ಲಿ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಸೊ ಬಹಳಷ್ಟು ರೀತಿಯಲ್ಲಿ ಪೂಜೆ ಆಗಿರ್ಬೋದು, ಗಜಗಳಿಗೆ ಅಂದ್ರೆ ಆನೆಗಳಿಗೆ ಪೂಜೆ, ಮತ್ತೆ ಮಾವುತರಿಗೆ ಸನ್ಮಾನವನ್ನು ಕೂಡ ಮಾಡುವಂತ ಕಾರ್ಯಕ್ರಮ ಇರುತ್ತೆ.